ಯಾವ ಓಡಿ ಓಡಿ ಮತ್ತೆ ಅಲ್ಲಿ ಕೂಡ ಅವರು ಈ ತರ ನೋಟಿಸ್ ಮಾಡಲಿಲ್ಲ ಅಂತಾರೆ. ನೀವು ಇಲ್ಲಿ ಮಾರ್ಕ್ ಕೂಡ ಮಾಡಲಿಲ್ಲ, ಏನು ಮಾರ್ಕ್ ಕೂಡ ಮಾಡಲಿಲ್ಲ. ನೀವು ಒಂದು ಮಾರ್ಕ್ ಮಾಡ್ಬೇಕಲ್ಲ ನಿಮ್ಮ PWD ಜಾಗ.
PWD department ಅವರು
ಏನಂತ ಸರ್ ಕಾರಣ?
ಅವ್ರನ್ನ ಕೇಳಿ, ಇಂಜಿನಿಯರ್ ಕೇಳಿ.
ಹಾಂ.
ನಾವು ರಕ್ಷಣೆ ಕೊಡ್ತಾ ಇದೀವಿ, ಸರ್ಕಾರಿ ಕೆಲಸ.
ಹಾಗೆ ನಾವೇನು ಕಾರ್ಯಾಚರಣೆ PWD ಇಲಾಖೆಯಿಂದ ಮಾಡ್ತಾ ಇಲ್ಲ. ಇದನ್ನು ನಾವು 6 ತಿಂಗಳಿಂದ 3 ಸಲ ನಾವು ನೋಟಿಸ್ ಕೊಟ್ಟಿದ್ದೇವೆ, ಗೋಡೆಗಳಿಗೆ ಅಂಟಿಸಿದ್ದೇವೆ, ಸ್ಟಿಕ್ಕರ್ಗಳು ಅಂಟಿಸಿದ್ದೇವೆ, ಖುದ್ದಾಗಿ ನಾನೇ ಹೋಗಿ ಅಂಟಿಸಿದ್ದೇನೆ. ಹಲವಾರು ಬಾರಿ ಅವ್ರಿಗೆ ಏನು ಡೇಟ್ ಬೇರೆ ಕೊಟ್ಟಿದ್ದೇವೆ, ಟೈಮನ್ನು ಕೊಟ್ಟಿದ್ದೇವೆ ಅವ್ರಿಗೆ.
ಎಷ್ಟು 1 ವಾರ 2 ವಾರ, ಈಗ ಟೋಟಲ್ 6 ಮಂತ್ ಆಗಿದೆ. ಈಗ 6 ಮಂತ್ಸ್ ಆದ್ರ ಸಮೇತನೂ ಯಾರೂ ತೆಗಿತಾ ಇಲ್ಲ. ಅಲ್ಗೂ ಲಾಸ್ಟ್ ವೀಕ್ ಸಮೇತನೂ ನಾವು ಎಲ್ಲರೂ ಹೋಗಿ ಮಾನವೀಯತೆ ದೃಷ್ಟಿಯಿಂದ ಎಲ್ಲರಿಗೂ ಹೇಳಿದ್ದೇವೆ. ಏನು ನಮ್ಮ ಲೋಕೋಪಯೋಗಿ ಬೌಂಡ್ರಿ ಒಳಗಡೆ ಇರುವಂಥ ಗೂಡಂಗಡಿಗಳನ್ನು ನಾವು ಇವತ್ತು ಕಾರ್ಯಾಚರಣೆ ಪೊಲೀಸವರು, ನಾವು ಕಂದಾಯ ಇಲಾಖೆಯವರು ಮತ್ತು ಈ ನಗರಸಭೆಯವರು ಎಲ್ಲರೂ ಸೇರಿ ತೆಗೆದು ರಿಮೂವ್ ಮಾಡಿಸ್ತಾ ಇದ್ದೇವೆ ಅನ್ಆಥರೈಸ್ಡ್.
ಎಲ್ಲಿವರೆಗೆ ಕಾರ್ಯಾಚರಣೆ ಇರುತ್ತೆ ಸರ್?
ನಮಗೆ ಈಗ ನಾವು ಇವತ್ತು ಸ್ಟಾರ್ಟ್ ಮಾಡಿರುವಂಥದ್ದು ಬ್ಯಾರಿಸ್ ಪಾಯಿಂಟಿಂದ ಕುತ್ತಾರ್ ಜಂಕ್ಷನ್ವರೆಗೂ ಇಟ್ಕೊಂಡಿದ್ದೇವೆ. ಅವೆಲ್ಲ ರಿಮೂವ್ ಮಾಡ್ತಾ ಇದ್ದೇವೆ.
ಈಗ ರೋಡಲ್ಲಿ ಒಂದು ಸೈಡ್ ಮಾತ್ರ ಇದೆ ಸರ್, ಲೆಫ್ಟ್ ಸೈಡ್ ಮಾತ್ರ, ರೈಟ್ ಇದೆಯಾ?
ಇಲ್ಲಿ ಎರಡೂ ಕಡೆಗೂ ಇದೆ, ಎರಡೂ ಕಡೆಗೂ ಇದೆ. ಒಂದು ರೌಂಡ್ ನೀವು ಕುತ್ತಾರ್ ಮುಗಿಸ್ಕೊಂಡು ಮತ್ತೆ ಈ ಕಡೆ ರಿಟರ್ನ್ ಬರ್ತಾರೆ.
ಸರ್, ಈಗ PWD ಮಾಡ್ತಾ ಇರೋದು ಅಥವಾ ಕೋರ್ಟ್ ಆರ್ಡರ್ ಇದೆಯಾ?
ಇದು PWD ಇಲಾಖೆಯಿಂದ ಮಾಡ್ತಾ ಇದ್ದೀವಿ. ನಮಗೆ ಸುಪ್ರೀಂ ಕೋರ್ಟ್ ಆರ್ಡ್ರೇ ಇದೆ, ಗೂಡಂಗಡಿಗಳನ್ನು ಅನ್ಆಥರೈಸ್ಡ್ ಇರುವಂಥ ಯಾವುದೇ ಗೂಡಂಗಡಿಗಳನ್ನು ರಿಮೂವ್ ಮಾಡಬೇಕಂತೇಳಿದೆ. ನಾವು ಆಲ್ರೆಡಿ 3 ಸಲ ನೋಟಿಸ್ ಕೊಟ್ಟಿದ್ದೇವೆ. ಅವರಿಗೆ ಸ್ಟಿಕ್ಕರ್ನ ನಾವೇ ಖುದ್ದಾಗಿ ಅಂಗಡಿಗೆ ಅಂಟಿಸಿದ್ದೇವೆ. ಆ ಸ್ಟಿಕ್ಕರ್ನ ರಿಮೂವ್ ಮಾಡಿದ್ದಾರೆ, ಅದ್ರ ಮೇಲೆ ಪೇಂಟ್ ಮಾಡಿದ್ದಾರೆ. ಆ ರೀತಿ ಜನಗಳೂ ಇದ್ದಾರೆ.
ಸರ್, ನಮಗೆ ಬಂದ ನೋಟಿಸೇ ಬಂದಿಲ್ಲ ಅಲ್ಲ.
ನಾವು ಕೊಟ್ಟಿದ್ದೇವೆ, ಫೋಟೋಸ್ ಇದೆ, ಫೋಟೋಸ್ ಇದೆ ನಮ್ಮ ಹತ್ರ
ಅಲ್ಲ, ನೋಟಿಸ್ ಅಲ್ಲ, ಒಂದು ಬರಬೇಕು, ಒಂದು ಇದು ಇನ್ಫಾರ್ಮೇಶನ್ ಬೇಕಲ್ಲ, ಒಂದು 2 ಡೇಸ್ ಅದ್ರ ಮುಂಚೆ.
ಕೊಟ್ಟಿದ್ದಾರೆ. ನೀವು 6 ಮಂತ್ಸಿಂದ ಕೊಟ್ಟಿದ್ದೇವೆ
6 ಮಂತ್ ನಾವು ಬಂದು ಓಪನ್ ಮಾಡಿ 3 ಮಂತ್ಸ್ ಅದೇ ಅಷ್ಟೇ.
ಅಷ್ಟೇ. Thank you.
Engineer ಪ್ರಕಾರ 1.5 ವರ್ಷದಿಂದ ನೋಟಿಸ್ ಕೊಡ್ತಾ ಬಂದಿದ್ದೇವೆ, ಅಂಗಡಿಗಳಿಗೆ ಅಂಟಿಸಿದ್ದೇವೆ ಅಂತ ಹೇಳ್ತಾರೆ.
ನಾವು
ನೋಟಿಸ್ ಯಾರಿಗೆ ಕೊಟ್ಟಿದ್ದಾರೆ? ಓನರ್ ಅವರಿಗೆ ಕೊಡ್ಬೇಕಲ್ಲ ಸರ್, ಬಿಲ್ಡರ್ ಅವರಿಗೆ ಕೊಡ್ಬೇಕಲ್ಲ. ಯಾರೊಬ್ಬ ಬಾಡಿಗೆ ನಿಂತವರಿಗೆ ನೋಟಿಸ್ ಕೊಟ್ಟು ಹೋದ್ರೆ ಯಾರಿಗೆ ಗೊತ್ತಾಗ್ತದೆ ಸರ್?
ಓಪನ್ ಮಾಡಿ 3 ತಿಂಗಳಾಯ್ತು ಶಾಪ್. ಇಷ್ಟನಕ್ಕೆ ಯಾವ ಒಂದು ಇಲ್ಲ, ಏನಿಲ್ಲ.
ಯಾರಿಗೂ ಒಂದು ನೋಟಿಸ್ ಬರಲಿಲ್ಲ, ಯಾರಿಗೂ ನೋಟಿಸ್ ಕೊಟ್ಟರಲ್ಲ ಇದು ಬಾಗುದು.
ಮತ್ತೆ ಇವತ್ತು ಜಪ್ತಿ ಮಾಡಿದ್ರು. ಒಂದು 2 ಡೇಸ್ ಮುಂಚೆ ಒಂದು ವಾರ್ನಿಂಗ್ ಕೊಟ್ಟರೆ ನಾವೇನಾದರೂ ಅದಕ್ಕೆ ಟೈಟ್ ಮಾಡ್ಬೇಕು.
ಇದು ಏಕೆ ಯಾಕೆ ಬಂದು 1 ಗಂಟೆ ಸಮಯ ಸಹ ಕೊಡುವುದಿಲ್ಲ ಅಂದ್ರೆ ಶ್ರೀಮಂತರಿಗೆ ಮಾತ್ರ. ಈ ದೊಡ್ಡ ದೊಡ್ಡ ಬೋರ್ಡ್ ಉಂಟಲ್ಲ, ಅದ್ಯಾಕೆ ಕಿತ್ತಾಕಿಲ್ಲ ಸರ್? ಶ್ರೀಮಂತರ ದುಡ್ಡು ಮಾಡುವಲ್ಲ,
ಈಗ ಈ ಅಂಗಡಿ ಮಾಲಕರು ನೀವಲ್ಲ, ಅದೇ ಮಾಲಕರಿಗೆ ಏನಾದ್ರು
ಮಾಲಕರಲ್ಲ, ಬಾಡಿಗೆದಾರರು.
ನಾ ಮ್ಯಾನೇಜ್ಮೆಂಟ್
ಮಾಲಕರಿಗೆ ನೋಟಿಸ್ ಕೊಡ್ಬೇಕು ಸರ್.
ಅದೇ ಮಾಲಕರಿಗೆ ಸೂಚನೆ ಸಿಕ್ಕಿದೆ
ಆ ಸಿಕ್ಕಿಲ್ಲ, ಮಾಲಕರಿಗೆ ಸಿಕ್ಕಿಲ್ಲ.
2 ಡೇಸ್ ಮುಂಚೆ ಆದ್ರೆ ಒಂದು ಹೇಳ್ಬೇಕಲ್ಲ.
ಮಾಲಕರಿಗೆ ಇದರದ್ದು ಹಾಗೆ ಮಾಲಕರಿಗೆ ಎಲ್ಲಿ
ಅವರೇನು
ಮತ್ತೆ ನಾವು ಐಟಮ್ ಎಲ್ಲ ತಂದು ಎಲ್ಲ ಮಾಡಿ
ನೋಟಿಸ್ ಕೊಟ್ಟಿದ್ದಾರೆ ಇವರು? ಇಲ್ಲ, ಎಲ್ಲಿ ಕೊಟ್ಟಿದ್ದಾರೆ ಅವ್ರು ತೋರಿಸ್ಲಿ, ಪೊಸಿಷನ್ ಸಿಗ್ನೇಚರ್ ತೋರಿಸಲಿ ಅವರು.
ಮತ್ತೆ ಮಾಲಕರು ಏನು ಹೇಳುದು? ಬಂದೇ ಇಲ್ಲ, ಅವ್ರಿಗೆ ಗೊತ್ತೇ ಇಲ್ಲ, ವಿಷಯ ಗೊತ್ತಿಲ್ಲ.
6 ತಿಂಗಳಿಂದ ಕೊಡ್ಲಿಲ್ಲ ಅವರು.
ಈಗ ಶಾಪ್
ಸುಮ್ಮನೆ ಸುಳ್ಳು ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ ಅವರು. ಯಾರಿಗೂ ನೋಟಿಸ್ ಕೊಡ್ಲಿಲ್ಲ.
ಕಂಜಿರಂಗಡಿಯಲ್ಲಿ
ಅದೇ ಯಾಕೆ ಬಿಟ್ಟದ್ದು? ಅದು ಸರ್ವೆ ನಂಬರ್ ಚೇಂಜ್ ಅಂತೆ, ಸರ್ವೆ ನಂಬರ್ ಚೇಂಜ್ ಅಂತೆ.
ನೋಟಿಸ್ ಅಂದಿಲ್ಲ ಒಟ್ರಾಸಿ ಅರ್ಧ ಉಲ್ಲಾರು
ಅದನ್ನು ತೆಗೀಲಿ. ಅಲ್ಲೆಲ್ಲ ಬಿಟ್ಟು ಬಂದಿರಲ್ಲ ಕೆಲವೆಲ್ಲ, ಅದನ್ನು ತೆಗೀಲಿ ಅವರು.
ನಾವು ರೀಸೆಂಟ್ ಆಗಿ 3 ತಿಂಗಳ ಮುಂಚೆ ಲೈಸೆನ್ಸ್ ಮಾಡಿದ್ವಿ ಶಾಪಿಗೆ.
ಅದನ್ನು ಬಿಟ್ಟು ಬಂದು ಮತ್ತೆ ಎಲ್ಲೆಲ್ಲಿ ಬಂದು ಇವ್ರು ಮಾಡಿದ್ರೆ ಸರಿಯಾ? ಅದು ತೆಗೀಲಿ. ಅಲ್ಲಿ ಒಂದು ಕ್ಯಾಂಟೀನ್ ಉಂಟು, ಅದನ್ನು ಬಿಟ್ಟು ಬಂದ್ರಿ. ಅದನ್ನು ಕೇಳುವಾಗ ಸರ್ವೆ ನಂಬರ್ ಚೇಂಜ್ ಅಂತ ಹೇಳ್ತಾರೆ. ಇದು ನ್ಯಾಯನಾ? ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ. ಆ ದೊಡ್ಡ ದೊಡ್ಡ ಬೋರ್ಡ್ ಯಾನಪ್ಪ ಅವರೆಲ್ಲ ಹಾಕಿದ್ದಾರೆ, ಅದನ್ನು ತೆಗೆಯುವ ಗತಿ ಯಾರಿಗೂ ಇಲ್ಲ.
ಅದು ತೆಗಿಯಕ್ಕಾಗಲ್ಲ, ಹೇಗೆ ತೆಗಿತಾರೆ?
ಯಾಕಂದ್ರೆ ಅವರು ಇದು ಕೊಡ್ತಾರೆ, ದುಡ್ಡಿಸ್ಕೊಂಡು ಏನಿಲ್ಲ. ಯಾಕಂದ್ರೆ ಅವರು ಮಾಡಿದ್ದು ಸರಿಯಲ್ಲ. ಯಾಕಂದ್ರೆ ನೋಟಿಸ್ ಮಾಡಬೇಕಿತ್ತು ಅವರು ನೋಟಿಸ್ ಮಾಡಬೇಕಿತ್ತು. ಯಾಕೆಂದ್ರೆ ಬಿಲ್ಡರ್ಗೆ, ಓನರ್ಗೆ ಇದುವರೆಗೂ ನೋಟಿಸ್ ಕೊಡಲಿ. ಯಾರೋ ಬಾಡಿಗೆದಾರರಿಗೆ ನೋಟಿಸ್ ಮಾಡಿದ್ರೆ ಓನರಿಗೆ ಗೊತ್ತಾಗ್ತದಾ? ಈ ಬಾಡಿಗೆದಾರರು ಅದನ್ನ ಅರ್ಧ ಹಾಕಿದ್ದಾರೆ, ಅವರಿಗೆ ಗೊತ್ತಾಗ್ಬೇಕಲ್ಲ.
ಹಾಗಿದ್ರೆ ಬಾಡಿಗೆದಾರಿಗೆ ನೋಟಿಸ್ ಕೊಟ್ಟಿದ್ದಾರೆ.
ಅಲ್ಲ, ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ. ಅದು ಅವರು ಎಲ್ಲಿಗೂ ಕೊಟ್ಟಿದ್ದಾರೆ ಅಂತಲ್ಲ, ಯಾರಿಗೆ ಕೊಟ್ಟಿದ್ದಾರೆ?
ಅವರು 6 ತಿಂಗಳು ಮುಂಚೆ ಕೊಟ್ಟಿದ್ದಾರಂತೆ. ನಾವು ಇಲ್ಲಿ ಶಾಪ್ ಮಾಡಿ 3 ತಿಂಗಳದಷ್ಟೇ. ಒಂದು ಇನ್ಫಾರ್ಮ್ ಆದ್ರೂ ಕೊಡ್ಬೇಡುವ 3 to 4 days ಮುಂಚೆ.
ಒಂದು ದಿವಸ ಈಗ 1 ಗಂಟೆ ಸಮಯ ಸಹ ಕೊಡುವುದಿಲ್ಲ ಅವರು. ಕಟ್ ಮಾಡ್ತೇವೆ ಅಂತಂದ್ರೆ 1 ಗಂಟೆ ಸಮಯ ಸಹ.
ಶಾಸಕರಿಗೆ ಏನಾದ್ರು ಮನೆ ಹೋಯ್ತಾ?
ಶಾಸಕರು ಫೋನ್ ತೆಗಿತಾ ಇಲ್ಲ.
ಕ್ಯಾಂಟೀನ್ ಮುಡಿಚ ಗಂಜಿದ ಅವು ಬಿಡ್ಚಾರ? ಹೌದಾ?
ಏ ಚೊಲ್ರು.
ಅಲ್ಲಿಗೆ ಹೋಗುವ. ಇಲ್ಲ ಇಲ್ಲ, ಎಲ್ಲ ನ್ಯಾಯ ಎಲ್ಲರಿಗೂ ಒಂದೇ ಸರ್, ಎಲ್ಲರಿಗೂ ಒಂದೇ, ಯಾರಿಗೂ ತಾರತಮ್ಯ ಇಲ್ಲ.
ಈಗ ಕೆಲವು ಅಂಗಡಿಗಳಿಗೆ ನೋಟಿಸು ಕೊಟ್ಟಿದೆ, ಕೆಲವು ಅಂಗಡಿಗಳಿಗೆ ನೋಟಿಸು ಸಿಕ್ಕಿಲ್ಲ. ಮಾಲೀಕರಿಗೆ ಕೊಟ್ಟಿದ್ದೇವೆ, ಕೆಲಸದವರಿಗೆ ಗೊತ್ತಿಲ್ಲ. ಜೊತೆಗೆ ಕೆಲವು ಅಂಗಡಿಗಳನ್ನು ತೆರವು ಮಾಡಲಿಲ್ಲ, ಸರ್ವೆ ನಂಬರ್ ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿನ ಜನ ಉದ್ರಿಕ್ತರಾಗಿ ಯಾಕೆ ನೀವು ಆ ಅಂಗಡಿಗಳನ್ನು ತೆರವು ಮಾಡಲಿಲ್ಲ ಅನ್ನುವಂತಹ ಕಾರಣಕ್ಕಾಗಿ PWD engineer ಅವರ ಹತ್ರ ತರಾಟೆಗೆ ತಗೊಂಡ್ರು. ಸ್ಥಳೀಯ ಯುವಕರು ಜೊತೆ ಸೇರಿ ಈಗ ಯಾವುದೋ ಒಂದು ತೆಗೆಯದ ತೆರವು ಮಾಡದಂಥ ಅಂಗಡಿಯನ್ನು ತೆಗಿಲಿಕ್ಕೆ ಮುಂದುವರಿತಾ ಇದ್ದಾರೆ. ಒಂದು ಗಂಜಿ ಹೋಟೆಲ್ ಇದೆ. ಈ ಹೋಟೆಲನ್ನು ಯಾಕೆ ನೀವು ತೆರವು ಮಾಡಲಿಲ್ಲ ಅಂತೇಳಿ ಸಾರ್ವಜನಿಕರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಇದೀಗ ಅಧಿಕಾರಿಗಳು, ಇಂಜಿನಿಯರ್ ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಆ ಅಂಗಡಿಯನ್ನು ವಿಚಾರಿಸೋದಕ್ಕಾಗಿ ತೆರಳುತ್ತಾ ಇದ್ದಾರೆ.